ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 12ನೆಯ ಮಂತ್ರವನ್ನು ಗಮನಿಸೋಣ. ಏತಂತೆ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಸವಿತೃ ದೇವತೆ, ಭುರಿಕ್ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಯಾವ ಪ್ರಯೋಜನಕ್ಕಾಗಿ ಯಾರು ಈ ವಿದ್ಯಾ ವ್ಯವಸ್ಥೆಯನ್ನು ಪ್ರಕಾಶಪಡಿಸಿದ್ದಾರೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
एतं ते देव सवितर्यज्ञम् प्राहुर्बृहस्पतये ब्रह्मणे तेन यज्ञमवतेन यज्ञपतिम् तेन मामव।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ದೇವ ದಿವ್ಯ ಸುಖಗಳನ್ನು ಗುಣಗಳನ್ನು ನೀಡುವವನೇ, ಸವಿತಃ ಸಕಲೈಶ್ವರ್ಯ ಪ್ರದನಾದ ಜಗದೀಶ್ವರನೇ, ತೇ ನಿನ್ನ, ಏತಂ ಈ ಪೂರ್ವೋಕ್ತವಾದ ಯಜ್ಞವನ್ನು, ಯಜ್ಞಂ ಸುಖ ಪ್ರಾಪ್ತಿಗೋಸ್ಕರವಾಗಿ ಆಚರಿಸುವ ಯಜ್ಞವನ್ನು, ಪ್ರಾಹುಹು ಪ್ರಶಂಸೆ ಮಾಡಿ ಹೇಳುತ್ತಾರೆ. ಬೃಹಸ್ಪತಿಯೇ ವೇದವಾಣಿಯ ಪಾಲಕನಾದ ಬ್ರಹ್ಮಣೇ ನಾಲ್ಕು ವೇದಗಳನ್ನು ಅಧ್ಯಯನ ಮಾಡಿ ಬ್ರಹ್ಮ ಪದವಿಯನ್ನು ಪಡೆದಿರುವ ವಿದ್ವಾಂಸನಿಗೆ, ತೇನ ಆ ವಿಪುಲ ವಿಜ್ಞಾನದ ಪ್ರಧಾನದಿಂದ, ಯಜ್ಞಂ ಪೂರ್ವೋಕ್ತವಾದ ತ್ರಿವಿಧ ಯಜ್ಞವನ್ನು, ಆವ ಸದಾ ರಕ್ಷಿಸು. ತೇನ ಆ ಧರ್ಮಾನುಷ್ಠಾನದಿಂದ, ಯಜ್ಞಪತಿಂ ಅನುಷ್ಠಾನ ಮಾಡಿ ಯಜ್ಞವನ್ನು ಪಾಲಿಸುವವನನ್ನು ರಕ್ಷಿಸು. ತೇನ ವಿದ್ಯೆಯನ್ನು ಧರ್ಮವನ್ನು ಪ್ರಕಾಶಪಡಿಸುವುದರ ಮೂಲಕ, ಮಾಂ ನನ್ನನ್ನು ಕೂಡ, ಆವ ರಕ್ಷಿಸು. ಈ ಮಂತ್ರದಲ್ಲಿ ಯಾವ ಪ್ರಯೋಜನಕ್ಕಾಗಿ ಯಾರು ಈ ವಿದ್ಯಾ ವ್ಯವಸ್ಥೆಯನ್ನು ಪ್ರಕಾಶಪಡಿಸಿದ್ದಾರೆ ಎಂಬುದನ್ನು ತಿಳಿಸುತ್ತಾ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಸೃಷ್ಟಿಯ ಆದಿಯಲ್ಲಿ ದಿವ್ಯ ಗುಣವುಳ್ಳವರಾದ ಅಗ್ನಿ, ವಾಯು, ರವಿ ಮತ್ತು ಅಂಗೀರಸ್ಸುಗಳಿಗೆ ನಾಲ್ಕು ವೇದಗಳನ್ನು ಉಪದೇಶ ಮಾಡಿ ಎಲ್ಲ ಮನುಷ್ಯರಿಗೂ ವಿದ್ಯಾ ಪ್ರಾಪ್ತಿಯಿಂದ ಸುಖವುಂಟಾಗಲೆಂದು ಯಜ್ಞಾನುಷ್ಠಾನ ವಿಧಿಯನ್ನು ಉಪದೇಶಿಸಿದನು.
ಇದರಿಂದಲೇ ರಕ್ಷಣೆಯ ವಿಧಾನವನ್ನು ಉಪದೇಶಿಸಿದನು. ವಿದ್ಯಾಶುದ್ಧಿ ಮತ್ತು ಕ್ರಿಯಾನುಷ್ಠಾನಗಳಿಲ್ಲದೆ ಯಾರಿಗೂ ಸುಖ ಮತ್ತು ರಕ್ಷಣೆಗಳು ಉಂಟಾಗಲಾರವು. ಆದುದರಿಂದ ಎಲ್ಲರೂ ಪರಸ್ಪರ ಪ್ರೀತಿಗಾಗಿ ವಿದ್ಯಾಶುದ್ಧಿ ಮತ್ತು ಕ್ರಿಯಾನುಷ್ಠಾನಗಳನ್ನು ಬೆಳೆಸಿ ರಕ್ಷಿಸಲು ಸದಾ ಪ್ರಯತ್ನ ಮಾಡಬೇಕು. 11ನೆಯ ಮಂತ್ರದಿಂದ ಹೇಳಿದ ಯಜ್ಞ ಫಲ ಭೋಗ ವಿಷಯವನ್ನು ಈಶ್ವರನೇ ಪ್ರಕಾಶಪಡಿಸಿದ್ದಾನೆ ಎಂಬುದಾಗಿ ಇದರಿಂದ ತಿಳಿದು ಬರುತ್ತದೆ. ಅಂದರೆ ಹಿಂದಿನ 11ನೆಯ ಮಂತ್ರದಲ್ಲಿ ಹೇಳಿದ ಯಜ್ಞ ಫಲವನ್ನು ಮನುಷ್ಯರು ಪಡೆದುಕೊಳ್ಳಲೆಂಬ ಕಾರಣದಿಂದಾಗಿ ಈಶ್ವರನೇ ಸ್ವತಃ ಸೃಷ್ಟಿಯ ಆದಿಯಲ್ಲಿ 4 ವೇದಗಳನ್ನು ಉಪದೇಶ ಮಾಡಿ ತನ್ಮೂಲಕ ಗುರು ಪರಂಪರೆಯಿಂದ ಎಲ್ಲ ಮನುಷ್ಯರಿಗೂ ಈ ವಿದ್ಯಾ ಪ್ರಾಪ್ತಿಯಾಗಲೆಂದು, ಈ ವಿದ್ಯಾ ಪ್ರಾಪ್ತಿಯಿಂದ ಯಜ್ಞಾನುಷ್ಠಾನವಾಗಿ ಆ ಯಜ್ಞಾನುಷ್ಠಾನ ವಿಧಿಯಿಂದ ಎಲ್ಲರೂ ಸುಖವಾಗಿರಲಿ ಎಂಬ ಕಾರಣದಿಂದಾಗಿಯೇ ಭಗವಂತನೇ ಈ ವಿದ್ಯೆಯನ್ನು ಪ್ರಕಾಶಪಡಿಸಿರುತ್ತಾನೆ. ಆ ಭಾವದಿಂದಲೇ ಗುರುಗಳಲ್ಲಿ ಶರಣಾಗಿ ಅವರಿಂದ ಗುರು ಪರಂಪರೆಯಿಂದಲೇ ಈ ವಿದ್ಯೆಯನ್ನು ಪಡೆದುಕೊಂಡು ಆ ವಿದ್ಯೆಯ ಆಧಾರದ ಮೇಲೆಯೇ ಯಜ್ಞಾನುಷ್ಠಾನವನ್ನು ಮಾಡಿ ಸಮಸ್ತ ಮನುಷ್ಯ ಲೋಕಕ್ಕೂ ಹಾಗೂ ಸಮಸ್ತ ಪ್ರಾಣಿಲೋಕಕ್ಕೂ ಸುಖವನ್ನು ಉಂಟು ಮಾಡುವ ಸಲುವಾಗಿಯೇ ಯಜ್ಞವನ್ನು ನಾವು ಆಚರಿಸಬೇಕಾಗಿದೆ. ಇದು ಮಂತ್ರದ ವಿಚಾರವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.